ನಾವೇನಾದರೂ ತಾಳ ತಪ್ಪಿ ಮಾತಾಡಿದರೆ, ಸಮಯ, ಸಂದರ್ಭ, ಸನ್ನಿವೇಶ ಇವುಗಳನ್ನು ಸರಿಯಾಗಿ ತಿಳ್ಕೊಳ್ಳಾರ್ದ ಯಾವಾಗಾರ ಏನಾರ ಹೆಂಗಂಗಾರ ಮಾತಾಡಿದ್ವಿ ಅಂದ್ರೆ ಆ ಮಾತಿನಿಂದನೇ ಒಮ್ಮೊಮ್ಮೆ ಮರಣನೂ ಬರ್ತದ ಅಂತ ಹೇಳ್ತಾರೆ. ಮರಣನೂ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಮಾತನ್ನು ಚೆನ್ನಾಗಿ ಬಳಸ್ಕೋಬೇಕು. ಹೆಂಗೆ ಮಾತಾಡ್ಬೇಕು ಹಂಗಾರ? ಮೊದಲನೇ ಮಾತು ಹೇಳ್ತಾರ, ಮಾತಿನ ಮೂಲಕ ನಾವು ಪುಣ್ಯವನ್ನ ಸಂಪಾದನೆ ಮಾಡಬೇಕು ಅಂದ್ರೆ ಸತ್ಯ ಮಾತಾಡಬೇಕು, ಖರೆ ಮಾತಾಡಬೇಕು. ಹೌದಾ? ಸುಳ್ಳು ಮಾತಾಡಬಾರ್ದು. ಕೆಲವರಂತೂ ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮನೆ ದೇವರು ಅಂತ ದಾಸರು ಹಾಡ್ಯಾರ. ನಾವೇನು ಸುಳ್ಳು ಮಾತಾಡಂಗಿಲ್ರಿ, ಖರೆ ನಮ್ಮ ಮನೆ ದೇವರು ಸುಳ್ಳು ಐತಿ ಅಂತಂತಿರ್ತಾರಂತ. ಅಂದ್ರೆ ಸುಳ್ಳು ಮಾತಾಡ್ಲಿಕ್ಕೆ ಅವ್ರಿಗೆ ಸಮಾಧಾನ ಆಗಂಗಿಲ್ಲ. ಮಾತು ಮಾತಿಗೆ ಸುಳ್ಳು ಮಾತಾಡ್ತಿರ್ತಾರೆ. ನಾವು ತಮಾಷೆಗೆ ಹೇಳ್ತಿರ್ತೀವಿ, ಒಂದಿಬ್ಬರು ಸ್ನೇಹಿತರು ಹೊಳಿ ಸ್ನಾನಕ್ಕೆ ಹೋಗಿದ್ರಂತ. ಸ್ನಾನ ಮಾಡಿಕೊಂಡು ಬರ್ತಾ ಇದ್ರು. ಬರುವಾಗ ಮಾತಾಡ್ಕೋತ ಮಾತಾಡ್ಕೋತ ಅವನ ಕಡೆ ಬೇರೆ ಸ್ನಾನಕ್ಕೆ ಹೋಗಿದ್ದ, ಇವನ್ ಕಡೆ ಬೇರೆ ಸ್ನಾನಕ್ಕೆ ಹೋಗಿದ್ದ. ಬರುವಾಗ ಇಬ್ರು ಕೂಡಿದ್ರು ಅವರು. ಅದ್ರಾಗ ಒಬ್ಬ ಹೇಳ್ದ, ಏನ್ ಹೇಳ್ದ ಅಂದ್ರೆ, ಇಲ್ಲ ಇವತ್ತೊಂದು ಬಹಳ ದೊಡ್ಡ ಅದ್ಭುತ ಆತ್ ನನ್ನ ಜೀವನದೊಳಗ ಅಂದ. ಏನಪ್ಪ ಅಂತ ಕೇಳ್ದ ಇನ್ನೊಬ್ಬ. ಹೋದ ವರ್ಷ ಮಳೆಗಾಲದಾಗ ನದಿ ತುಂಬಿ ಹರಿತಿತ್ತು, ಅವಾಗ ಸ್ನಾನಕ್ಕೆ ಹೋಗಿದ್ದೆ ನಾನು. ನನ್ನ ಕೈಯೊಳಗಿನ ವಾಚ ಗಡಿಯಾರ ಸ್ನಾನಕ್ಕೆ ಹೋದಾಗ ಕಳಚಿ ಹೊಳೆಯಾಗಿ ಬಿದ್ದಿತ್ತು. ಇವತ್ತು ಸ್ನಾನಕ್ಕೆ ಹೋಗಿದ್ದೆ ಮತ್ ನಾನು, ಹೋದ ವರ್ಷ ತುಂಬಿದ ಹೊಳೆಯಾಗ ಕಳೆದಿರುವಂಥ ಆ ಗಡಿಯಾರ ಸಿಕ್ತು ನನಗ, ಅಷ್ಟ ಇಲ್ಲ ಚಾಲು ಇತ್ತದು ಅಂತ ಹೇಳ್ದ. ಚಾಲು ಐತ್ ನೋಡು ಅಂತ ಹೇಳ್ದ. ಎಲ್ಲಾರ ಸಾಧ್ಯನ್ರಿ? ಒಂದು ವರ್ಷ ನೀರಾಗಿ ಬಿದ್ದು ಗಡಿಯಾರ ಚಾಲು ಇರಕ್ಕೆ ಸಾಧ್ಯದ?
ಇವ ಹೇಳಿದ ಕೂಡಲೇ ಹೌದನಪ್ಪ, ಏ ನೋಡು ಇಲ್ಲಿ ಗಡಿಯಾರ ಹಿಡಿಯತೈತಿ, ಕೈಯಾಗ ಕಟ್ಕೊಂಬಂದೆ ನೋಡಿ ಎಷ್ಟು ಚಲೋ ಐತಿ, ಇನ್ನು ಹಂಗೆ ಐತಿ, ಈಗ ಹೊಳ್ಯಾಕ ಶಕ್ತಿ ನನಗೆ. ಅವಾಗ ಇನ್ನೊಬ್ಬ ಇದ್ದಲ್ಲ, ಅವ ಅಂದ, ಇದಕ್ಕಿಂತಲೂ ಆಶ್ಚರ್ಯ ಇನ್ನೊಂದು ನನ್ನ ಜೀವನದೊಳಗೆ ನಡೀತು ಅಂತ ಹೇಳ್ದ. ಇದಕ್ಕಿಂತ ಆಶ್ಚರ್ಯ ಇನ್ನೇನು ನಡೀತು ಅಂದ. ಇದಕ್ಕಿಂತ ಆಶ್ಚರ್ಯ ಏನ್ ನಡೀತು ಅಂದಾಗ, ಇಲ್ಲ ನೀ ಏನು ಹೋದ ವರ್ಷ ಸ್ನಾನಕ್ಕೆ ಹೋಗಿದ್ದೆಲ್ಲ, ಅದ ದಿವಸ ನೀ ಮುಂಜಾನೆ ಹೋಗಿದ್ದೆ, ನಾ ಮಧ್ಯಾಹ್ನ ಹೋಗಿದ್ದೆ. ಸ್ನಾನಕ್ಕೆ ಹೋದಾಗ ಜೊತೆಗೆ ನನ್ನ ಮಗನ್ನೂ ಕರ್ಕೊಂಡು ಹೋಗಿದ್ ನಾನು. ನನ್ನ ಮಗ ಅವನು ಸ್ನಾನ ಮಾಡ್ತಾನೆ ಹೊಳ್ಯಾಗ ಈಶಾಡ್ತಾನೆ ತಿಳ್ಕೊಂಡು ಬೆನ್ನಿಗೆ ಬಿದ್ದ. ಅವನ್ ಬೆನ್ನಿಗೆ ಕಟ್ಕೊಂಡು ಸ್ನಾನ ಮಾಡಕತ್ತಿದ್ದೆ. ಸ್ವಲ್ಪ ಮುಂದಕ್ಕೆ ಹೋಗೋದ್ರೊಳಗಡ ಕೈ ಜಾರಿ ನನ್ನ ಮಗ ಹೊಳ್ಯಾಗ ಮುಳುಗಿಬಿಟ್ಟ. ಎಷ್ಟು ನೋಡಿದೆ ಸಿಗಲೇ ಇಲ್ಲ. ಈಗ ನೀನು ಹೋಗಿ ಬಂದಲ್ಲ, ನಾನು ಈ ಕಡೆ ಸ್ನಾನಕ್ಕೆ ಹೋಗಿದ್ದೆ ಮುಂದೆ, ಇವತ್ತು ಸಿಕ್ಕ ಜೀವಂತಿದ್ದ ಅಂತ ಹೇಳಿ. ಇವತ್ತು ಸಿಕ್ಕ ಜೀವಂತಿದ್ದ ಅಂತ ಹೇಳಿದ ಕೂಡಲೇ ಇವ ವಾಚಿಂದ ಹೇಳಿದ್ನಲ್ಲ ಅವ ಅಂದ, ಅಲ್ಲ ಹೋದ ವರ್ಷ ಹೊಳ್ಯಾಗ ಬಿದ್ದವ ಇವತ್ತು ಜೀವಂತ ಸಿಕ್ಕ ನಿನಗೆ? ಹೌದು, ಇವತ್ತು ಜೀವಂತ ಸಿಕ್ಕ. ಮತ್ತೆ ಇಲ್ಲಿ ತನಕ ಏನ್ ಮಾಡ್ತಿದ್ದ ಅವ ಹೊಳ್ಯಾಗ ಅಂತ ಕೇಳ್ದ. ಏನ್ ಮಾಡ್ತಿದ್ದ ಅಂದ ಕೂಡಲೇ ಇವ ಅಂದ, ನಿನ್ನ ಗಡಿಯಾರ ಚಾವಿ ಕೊಡ್ತಿದ್ದ ಅಂತ ಹೇಳ್ದ. ಇವ ಕೋಟ್ ಸುಳ್ಳಾದ್ರೆ ಅವ ಥೇಟ್ ಸುಳ್ಳು ಅಂತ. ಸುಳ್ಳು ಹೇಳಕ್ಕೊಂದು ಮಿತಿ ಬೇಕಲ್ಲ, ಇವನು ಸುಳ್ಳ ಅವನು ಸುಳ್ಳ. ಹಿಂಗ ಸುಳ್ಳು ನಮ್ಮಲ್ಲಿ ಇಲ್ಲವಯ್ಯ, ಸುಳ್ಳೇ ನಮ್ಮನೆ ದೇವರು ಅಂತ ಹೇಳಿ ಸುಮ್ಮನೆ ಏನೇನು ಪ್ರಯೋಜನ ಇರ್ಲಾರ್ದನೆ ಅಸತ್ಯವನ್ನ ಬಹಳ ಜನ ಮಾತಾಡ್ತಿರ್ತಾರೆ. ಆದರೆ ಸುಳ್ಳನ್ನು ಮಾತಾಡಬಾರ್ದು. ಸತ್ಯಂ ಬ್ರೂಯಾತ್, ಸತ್ಯವನ್ನೇ ಮಾತನಾಡಬೇಕು ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಸುಳ್ಳು ಮಾತನಾಡೋಣದರಿಂದ ಪಾಪ ಬರ್ತದ, ಸತ್ಯವನ್ನು ಮಾತನಾಡೋದರಿಂದ ಪುಣ್ಯದ ಪ್ರಾಪ್ತಿ ಆಗ್ತದ, ಪುಣ್ಯದ ಪ್ರಾಪ್ತಿ ಆಗ್ತದ.